ನೋಡಿ ಫ್ರೆಂಡ್ಸ್, ನಾನಿವತ್ತು ಬಾಳೆ ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಗುಂಪು ಬಾಳೆ ಮಾಡಿದ್ದೀನಿ ನಾನು. ಒಂದೊಂದು ಗುಂಪಿಗೂ ಸುಮಾರು ಅಂದರೆ ಫಸ್ಟ್ ಇಟ್ಟಾಗ ಒಂದು ಎರಡು ಗಿಡನೇ ನಾನು ಇಟ್ಟಿದ್ದು. ಇವಾಗ ಸುಮಾರು ಗಿಡಗಳು ಬಂದುಬಿಟ್ಟಿದೆ. ಅದರಲ್ಲಿ ಚಿಕ್ಕ ಚಿಕ್ಕವು ಒಂದೊಂದು ಸರಿ ಕೊಯ್ತೀನಿ, ಒಂದೊಂದು ಸರಿ ಹಂಗೆ ಬಿಟ್ಬಿಡ್ತೀನಿ. ಜಾಸ್ತಿ ಆದಾಗ ಕೊಯ್ ಕಟ್ ಮಾಡಿಬಿಡ್ತೀನಿ. ಅದು ಕಟ್ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ, ಆದ್ರೂ ಜಾಸ್ತಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಕಟ್ ಮಾಡ್ತೀನಿ. ಈ ಗುಂಪು ಬಾಳೆಯಲ್ಲಿ ಮೂರು ಗೊನೆ ಬಿಟ್ಬಿಟ್ಟಿದೆ ಈ ಸಾರಿ. ಫಸ್ಟು ಎರಡು ಬಿಟ್ಟಿತ್ತು, ಇವಾಗ ಮೂರು ಗೊನೆ ಬಿಟ್ಟಿದೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂದರೆ. ನಾನು ಜೀವಾಮೃತ ಹಾಕ್ತಾಯಿರ್ತೀನಿ, ನಾನೇ ಮನೆಯಲ್ಲಿ ತಯಾರು ಮಾಡ್ತೀನಿ. ಮನೆಯಲ್ಲಿ ಅಂದರೆ ಆ ಸಗಣಿ ಎಲ್ಲ ತಗೋ ತರಿಸಿ, ಯಾರಿಗಾನ ದುಡ್ಡು ಕೊಟ್ಟು ತರಿಸ್ಕೊಂಡು ನಾಟಿ ಹಸುದು ಸಗಣಿ ಮತ್ತು ಗೊಬ್ಬರ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡಿಕೊಂಡು ಜೀವಾಮೃತ ಮಾಡ್ತಾಯಿರ್ತೀನಿ. ಇದು ಸ್ವಲ್ಪ ಬಗ್ಬಿಟ್ಟಿದೆ ಗಾಳಿಗೆ, ಆದ್ರೂ ಪರವಾಗಿಲ್ಲ, ಏನಾದರೂ ಆಸರೆ ಕೊಡಬೇಕು. ನೋಡಿ ಇಲ್ಲೊಂದು ಗೊನೆ, ನೋಡಿ ಇಲ್ಲೊಂದು ಗೊನೆ ಬಿಟ್ಟಿದೆ, ಆ ಕಡೆ ಎರಡು ಗೊನೆಗಳು ಬಿಟ್ಟಿದೆ. ಒಂದು ಆದಮೇಲೆ ಒಂದು ಕಟಾವಿಗೆ ಬರ್ತಾ ಇರುತ್ತೆ. ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಬಾಳೆ ಗಿಡಗಳೊಂದು ಹಾಕ್ಕೊಂಡ್ರೆ ಸಾಕು ನಮಗೆ. ಕೆಂಪು ಬಾಳೆನೂ ಬಂದ್ಬಿಟ್ಟಿದೆ ಗೊನೆ. ತುಂಬ ಎತ್ತರಕ್ಕೆ ಹೋಗಿತ್ತು ಕೆಂಪು ಬಾಳೆ, ಆಲ್ರೆಡಿ ಗೊನೆ ಬಿಟ್ಟಿದೆ, ಕೆಂಪಗಿದೆ. ಮತ್ತು ಪಚ್ಚ ಬಾಳೆ ಪಕ್ಕದಲ್ಲೊಂದು ಪಚ್ಚ ಬಾಳೆ ಗಿಡ ಇತ್ತು, ಅದು ಚಿಕ್ಕದಕ್ಕೆ ಗೊನೆ ಬಿಟ್ಬಿಟ್ಟಿದೆ. ಮೋಸ್ಟ್ಲಿ ಇಷ್ಟೇ ಉದ್ದ ಬರೋದು ಅನಿಸುತ್ತೆ. ನೋಡಿ ಬಾಳೆ ಗಿಡಗಳು ನೋಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ. ಸುಮಾರು ಅಂದರೆ ಏಳೆಂಟು ಮೇಲೆ ಗೊನೆ ಬಿಟ್ಟಿದೆ ಇಷ್ಟಕ್ಕೆ. ನಾವು ರೈತರು ಗುಂಪು ಬಾಳೆ ಮಾಡೋದೇ ತುಂಬ ಒಳ್ಳೆಯದು ಅನಿಸುತ್ತೆ. ನಾನೇನು ಇದಕ್ಕೆ ಜಾಸ್ತಿ ಖರ್ಚು ಮಾಡೋದೇ ಇಲ್ಲ. ನೀರು ಕಡಿಮೆನೇ, ಇವಾಗ ಮಳೆ ಬರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ ಫ್ರೆಂಡ್ಸ್, ಯಾವಾಗನ ಜಾಸ್ತಿ ಕಳೆ ಬಂದಾಗ ಅದನ್ನ ಕೊಯ್ಸ್ಬಿಟ್ಟು ಅಲ್ಲೇ ಬುಡಕ್ಕೆ ಹಾಕಿಸ್ತೀನಿ. ಕಸ ಕಡ್ಡಿ ಅದ್ರದ್ದೆಲ್ಲ ಏನು ತೆಗೆಯೋದೇ ಇಲ್ಲ. ಇದಂತೂ ಕೆಂಪು ಬಾಳೆ ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.